ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ವೀಕ್ಷಿಸ್ತಿರೋ ಎಲ್ಲ ವೀಕ್ಷಕರಿಗೂ ಎಲ್ರಿಗೂ ನಮಸ್ಕಾರ. ಸಿನಿಮಾ ಹೆಸರು ಲೈಫ್ ಟುಡೇ. ತುಂಬಾ ಕಲೋಕಿಯಲ್ ಆಗಿದೆ ಹೆಸರು. ಟೈಟ್ಲೇ ಒಂಥರ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ. ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟು ಡೈರೆಕ್ಟ್ ಮಾಡಿದರು ಇರುವುದೆಲ್ಲ ಬಿಟ್ಟು ಅಂತ. ಆ ಸಿನಿಮಾನೂ ತುಂಬಾ ಚೆನ್ನಾಗಿತ್ತು. ಈಗ ಲೈಫ್ ಟುಡೇ ಮಾಡ್ತಾಯಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬರು ಇದ್ದಾರೆ. ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು Kiran ಸರ್ ಅವರು ಮತ್ತು Lekha Chandra ಮೇಡಮ್ ಅವರು. ಆ್ಯಂಡ್ ಆಲ್ಸೋ ಮಹೇಂದ್ರಣ್ಣನ ಮೀಟ್ ಮಾಡಿದ್ದೆ, ತುಂಬಾ ಖುಷಿ ಆಯಿತು. ನಮ್ಮ ಸುಧೀರ್ ಸರ್ ಜೊತೆ 100% ಆ್ಯಕ್ಟ್ ಮಾಡ್ತೀನಿ, ನನಗೂ ಇಷ್ಟ ಇದೆ. ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು, ನಮ್ಮ ಕಾಕ್ರೋಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ. ನಮ್ಮ music director Sridhar sir. So ಇಡೀ ಎಂಟೈರ್ ಟೀಮ್ ಸ್ವಲ್ಪ ಪಾಸಿಟಿವ್ ನೋಟಲ್ಲಿದೆ. ಸೊ ಶೂಟಿಂಗ್ ಆದಮೇಲೆ ತಿರ್ಗಾ ಇನ್ನೊಂದು ಸರಿ ಭೇಟಿಯಾಗೋಣ. Thank you so much, all the best. ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ. ಎಲ್ಲ ಪತ್ರಕರ್ತರಿಗೆ, ಮಾಧ್ಯಮದವರಿಗೆ, ವೀಕ್ಷಿಸ್ತಿರೋ ಎಲ್ಲ ವೀಕ್ಷಕರಿಗೂ ಎಲ್ರಿಗೂ ನಮಸ್ಕಾರ. ಸಿನಿಮಾ ಹೆಸರು ಲೈಫ್ ಟುಡೇ. ತುಂಬಾ ಕಲೋಕಿಯಲ್ ಆಗಿದೆ ಹೆಸರು. ಟೈಟ್ಲೇ ಒಂಥರ ಈ ಸಿನಿಮಾ ನೋಡಬೇಕು ಅನ್ನೋ ಥರ ಇದೆ. ಸಿನಿಮಾದ ನಿರ್ದೇಶಕರು ಅತಿಗೆದು ಫಸ್ಟು ಡೈರೆಕ್ಟ್ ಮಾಡಿದರು ಇರುವುದೆಲ್ಲ ಬಿಟ್ಟು ಅಂತ. ಆ ಸಿನಿಮಾನೂ ತುಂಬಾ ಚೆನ್ನಾಗಿತ್ತು. ಈಗ ಲೈಫ್ ಟುಡೇ ಮಾಡ್ತಾಯಿದ್ದಾರೆ. ಸೊ ಇಡೀ ಎಂಟೈರ್ ಟೀಮ್ಗೆ ಆಲ್ the very best. ಸಿನಿಮಾದಲ್ಲಿ ಸಾಕಷ್ಟು ಜನ ಹೊಸಬರು ಇದ್ದಾರೆ. ಹೀರೋಗೆ ಆ್ಯಕ್ಟ್ ಮಾಡ್ತಾ ಇರೋದು Kiran ಸರ್ ಅವರು ಮತ್ತು Lekha Chandra ಮೇಡಮ್ ಅವರು. ಆ್ಯಂಡ್ ಆಲ್ಸೋ ಮಹೇಂದ್ರಣ್ಣನ ಮೀಟ್ ಮಾಡಿದ್ದೆ, ತುಂಬಾ ಖುಷಿ ಆಯಿತು. ನಮ್ಮ ಸುಧೀರ್ ಸರ್ ಜೊತೆ 100% ಆ್ಯಕ್ಟ್ ಮಾಡ್ತೀನಿ, ನನಗೂ ಇಷ್ಟ ಇದೆ. ಆ್ಯಂಡ್ ಇವರು ಈ ಸಿನಿಮಾದಲ್ಲಿ ಮಾಡ್ತಾ ಇರೋದು, ನಮ್ಮ ಕಾಕ್ರೋಚ್ ಮಾಡ್ತಾ ಇರೋದು ತುಂಬಾ ಒಂದು ಒಳ್ಳೆ ವೈಬ್ಸ್ ಇದೆ. ನಮ್ಮ music director Sridhar sir. So ಇಡೀ ಎಂಟೈರ್ ಟೀಮ್ ಸ್ವಲ್ಪ ಪಾಸಿಟಿವ್ ನೋಟಲ್ಲಿದೆ. ಸೊ ಶೂಟಿಂಗ್ ಆದಮೇಲೆ ತಿರ್ಗಾ ಇನ್ನೊಂದು ಸರಿ ಭೇಟಿಯಾಗೋಣ. Thank you so much, all the best. ಇಡೀ ಎಂಟೈರ್ ಟೀಮ್ಗೆ ಆಲ್ the very best ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜಯ ಆಂಜನೇಯ.